ರಾಜ್ಯಸಭೆ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೈಯದ್ ನಾಜೀರ್ ಹುಸೇನ್ ಗೆಲುವಿನ ಸಂಭ್ರಮದ ವೇಳೆ ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಪರ ಜಿಂದಾಬಾದ್ ಘೋಷಣೆ ಕೂಗಿರುವುದು FSL ವರದಿಯಲ್ಲಿ ದೃಢವಾಗಿದೆ ಎಂದು bjp ಹೇಳಿದ್ದು, ಅದರ ಬೆನ್ನಲ್ಲೇ ಘಟನೆ ನಡೆದು ಒಂದು ವಾರ ಕಳೆದ್ರೂ ಇಲ್ಲಿಯವರೆಗೆ FSL ವರದಿಯ ಮಾಹಿತಿ ನೀಡಿಲ್ಲ. ಸತ್ಯವನ್ನ ಸಾರ್ವಜನಿಕರಿಗೆ ತಿಳಿಸಲು ಯಾಕಿಷ್ಟು ವಿಳಂಬ? ವಾಸ್ತವಿಕತೆಯನ್ನ ಮರೆಮಾಚುತ್ತಿರುವುದು ಏಕೆ? ತನಿಖೆಯ ದಿಕ್ಕು ಹಳೆ ತಪ್ಪಿಸಲು ಏನಾದ್ರೂ ಒತ್ತಡವಿದೆಯಾ? ಇನ್ನು FSL ವರದಿಗೆ ಸಂಬಂಧಿಸಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ಹರಿದಾಡುತ್ತಿದೆ. ಘಟನೆ ಕುರಿತು ನಾವು ವಾಸ್ತವಾಂಶ ತಿಳಿಯಲು ಪ್ರಯತ್ನಿಸ್ತೇವೆ. ರಾಜ್ಯದ ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ನಾವು ನಿಮ್ಮಿಂದ ನ್ಯಾಯಯುತ ಪ್ರಾಮಾಣಿಕ ಪ್ರತ್ಯುತ್ತರ ನಿರೀಕ್ಷೆಯಲ್ಲಿದ್ದೇವೆ ಎಂದು ಪೊಲೀಸ್ ಮಹಾನಿರ್ದೇಶಕರಾದ ಅಲೋಕ್ ಮೋಹನ್ ಅವರಿಗೆ ರಾಜ್ಯ bjp ದೂರು ಕೊಟ್ಟಿದೆ.